ಅತ್ತೆ ಅತ್ತೆ, ಅಲ್ಕಣತೆ, ಆಗಲೇ ಸಂಜೆ ಆಗಕ್ಕೆ ಬಂತು. ಹಾಂ, ಇನ್ನೇನು ಪೂಜೆ ಎಲ್ಲ ಮುಗೀತಲ್ಲ, ಹಾಂ, ಎಳ್ಳು ಬೆಲ್ಲ ಬೀರಕ್ಕೆ ಹೋಗೋಣೆ. ಹಾಂ, ನಾವಿಬ್ರು ಹೋಗೋಣ, ಏನು ಮಾಡೋಣತೆ? ಹಾಂ, ಇಲ್ಲ ನೀವು ಒಬ್ಬರೇ ಹೋಗಿ ಬೀರ್ಬಿಟ್ಟು ಬರ್ತೀರಾ? ಯಾ ಜಾಸ್ತಿ ಮನೆ ಏನು ಬೇಡ ಕಣತೆ, ಒಂದು ಸ್ವಲ್ಪ ಮನೆಗೆ ಬೀರ್ಬಿಟ್ಟು ಬನ್ರಿ ಈ ಸತಿ ಅತ್ತೆಗಿ. ಏ ಅದ್ಯಾಕಮ್ಮಿ ಹಂಗಂತ್ಯಾ? ಹಾಂ, ಇಬ್ರು ಹೋಗೋದು ನಡಿ. ಅದೇನು ನಾನು ಒಬ್ಳೆ ಹೋಗೋದು, ಅದೇನು ಚಂದ? ಹಾಂ, ಎಲ್ಲರೂ ಹೋಗಿ ಕೇಳ್ತಿರ್ತಾರೆ, ನಿನ್ನ ಸೊಸೆ ಏನು ಮಾಡ್ತಾವಳೆ, ಯಾಕೆ ನಿನ್ನ ಸೊಸೆ ಆಚೆಗೆ ಬರೋಕ್ಕಿಲ್ವಲ್ಲ, ಯಾವಾಗಲೂ ಮನೆ ಒಳಗೆ ಕೂಡಕೊಂಡಿರ್ತೀಯಲ್ಲ, ಎಲ್ಲೂ ಕರ್ಕೊ ಬರೋಕ್ಕಿಲ್ಲ ಅಂತವ ಎಲ್ಲವ ರೇಗಿಸ್ತಿರ್ತಾರೆ. ಹಾಂ, ಆ ಪಾರ್ವತಕ್ಕ ಅವರು ಇವರು ಎಲ್ಲವ ಏನು ನಿನ್ನ ಸೊಸೆ ಚಂದಗವಳೆ ಅಂತವ, ಆಚೆ ಕರ್ಕೊ ಬಂದ್ಬಿಟ್ರೆ ದುಷ್ಟಿ ಆಯ್ತದೆ ಅಂತ ಕರ್ಕೊ ಬರೋಕ್ಕಿಲ್ವೇನ್ಲೇ ಅಂತವ ರೇಗಿಸ್ತಿರ್ತಾರೆ. ಹಾಂ, ಹೋಗ್ಬಿಟ್ಟು ಇಬ್ರುವೇ ಎಳ್ ಬಿರ್ಬಿಟ್ಟು ಬರೋಣ ಬಾ. ಹಾಂ, ಇನ್ನೇನು ಜಾಸ್ತಿ ಮನೆಯಲ್ಲಿ ನಮ್ಮ ಬೀದಿನೂ ಇನ್ನೇನು ಮೇಲ್ಗಡೆ ಬೀದಿ, ಹಾಂ, ಒಂದಿಟ ಸುಶೀಲಮ್ಮವ್ರ ಬೀದಿ, ಹಾಂ, ಅಷ್ಟು ಮನೆಗೆ ಹೋಗಿ ಹಾಂ ಬೀರ್ಬಿಟ್ಟು ಬರೋಣ ಅಲ್ವೇ? ಹಂಗಲ್ಲ ಕಣತೆ, ಇನ್ನೂ ಹೊಸಿ ಅಡುಗೆ ಎಲ್ಲವ ಮಾಡಬೇಕಿತ್ತಲ್ಲ. ಹಾಂ, ಅದಕ್ಕೆ ನಾನು ಇದು ಸಿಹಿ ಪೊಂಗಲೆಲ್ಲ ಆಗೈತೆ, ಪೂಜೆಗೆ ಇಟ್ಟಿದ್ನಲ್ಲ, ಇನ್ನು ಖಾರ ಪೊಂಗಲ್ ಒಂದಿಟ್ಟು ಮಾಡೋಣ ಅಂತ ಅನ್ಕೊಂತಿದ್ದೆ. ಈ ಪಾಪಂಗೆ ಇಷ್ಟ ಅಲ್ವೇ ಖಾರ ಪೊಂಗಲ್ ಅಂದರೆ? ಹಾಂ, ಅದಕ್ಕೆ ಯಾ ಇಸ್ಕಿದ ಬೆಲೆ ಒಂದಿಷ್ಟು ಇಟ್ಕೊಂಡಿದ್ದೀನಿ. ಹಾಂ, ಅದರಲ್ಲೇ ಒಂದಿಟ್ಟು ಖಾರ ಪೊಂಗಲ್ ಮಾಡಿಬಿಡೋಣ ಬಿರ್ನೆ ಅಂತ ಅಂದ್ಕೊಂಡೆ. ಬುಡಿಯ ತೆಗಿ, ಹಾಂ, ಹೋಗಿ ಬೀರ್ಬುಟ್ಟೆ ಬಂದ್ಬಿಡೋಣ. ಹಾಂ, ಆಮೇಲೆ ತೀರವ ಹೋಗಿ ಬಂದ್ರೆ ಆಯ್ತು, ಆಮೇಲೆ ಮಾಡ್ಕೊತೀನಿ ತೆಗಿ, ಇನ್ನೇನು ಮಾಡೋದು? ಹಾಂ, ಹೋಗ್ಬಿಟ್ಟು ಬಂದು ಮಾಡ್ಕೊತೀನಿ ನಡೀರಿ, ಇನ್ನೇನು ಮಾಡೋಣ ಹೇಳ್ರಿ. ಹ್ಞೂ ಕಣ್ಲೆ, ಹಂಗೆ ಮಾಡೋಂತ ಬಿಡ್ಲೆ. ಆ ಏನು ಅಡುಗೆ ಮಾಡೋದು ಇದ್ದಿದ್ದೆಯಾ? ಹಾಂ, ದಿನಾನೂ ಅದೇನೋ ಅದೇನೋ ಅಂತಾರಲ್ಲ, ದಿನದ ಕೆಲಸ ಇನ್ನೇನು ಇರ್ತದೆ. ಹಾಂ, ಒಂದೀಟು ಇಸ್ಕಿದ ಬೇಳೆ ಯಾಕೆ ಮಾಡೋದಲ್ವೇ, ಬಿರ್ಬಿರ್ನ ಮಾಡ್ಬಿಡುವಂತ ಬಾ. ಹಾಂ, ಇಲ್ಲ ನನಗೆ ಕೊಡು, ನಾನೇ ಮಾಡ್ಬಿಡ್ತೀನಿ ಬಿರ್ನಿ, ಅದಿನ್ನೆಷ್ಟೊತ್ತು. ಹಾಂ, ಬೇಯಿಸಿ ಒಂದಿಟ್ಟು ಒಗ್ಗರಣೆ ಹಾಕಿದ್ರೆ ಆಯಿತು. ಹಾಂ, ತುಪ್ಪನೂ ಒಂದಿಟ್ಟು ಗೋಡಂಬಿ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ರೆ ಆಗೋಗುತ್ತೆ ಐದು ನಿಮಿಷಕ್ಕೆ. ಹಾಂ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತಿಲ್ಲ ನೀನು? ಹಾಂ, ನಿಮ್ಮ ಮಾವು ಬರೋಷ್ಟ್ರಲ್ಲಿ ಮಾಡ್ಬಿಡೋಣ, ಇನ್ನೂ ಲೇಟ್ ಅಲ್ವ ನಿಮ್ಮ ಮಾವು ಬರೋದು, ಏಳು ಎಂಟು ಗಂಟೆ ಆಯ್ತದೆ. ಹಾಂ, ಅಷ್ಟೊತ್ತಿಗೆ ಹೋಗತ್ತಿಗೆ ಒಂದಿಟ್ಟು ಬೀರ್ಬಿಟ್ಟು ಬರೋಣ ಬಾ ತೆಗಿ. ಹಾಂ, ಸರಿ ಕಣತೆ, ಆಯಿತು. ಹಾಂ, ಹಂಗೆ ಮಾಡೋಣ. ಹಾಂ, ಇರಿ, ಹಾಂ, ಎಳ್ಳು ಬೆಲ್ಲ ಹಾಕಬತ್ತೀನಿ ಒಂದು ಬಟ್ಲಲ್ಲಿ, ಹೋಗೋಣ ತೆಗಿ. ಹಾಂ, ಸರಿ ಕಣಮ್ಮಿ. ಏ ದೇವ್ರ ಮುಂದೆ ಇಟ್ಟಿದ್ದಲ್ಲ ಬಟ್ಲಲ್ಲಿ, ಅದನ್ನೇ ತಗೋಬಾ. ಹಾಂ, ದೇವ್ರಿಗೆ ಇಟ್ಟಿದ್ನಿಯ ಎಲ್ಲರಿಗೂ ಕೊಟ್ಟರೆ ಒಳ್ಳೇದು ಕಣಮ್ಮಿ. ಹಾಂ, ಎಲ್ಲರಿಗೂ ಅಂಚನ ಅದನ್ನೇ ತಗೋಬಾ ತೆಗಿ. ಹಾಂ, ಸರಿ ಕಣತೆ, ಆಯಿತು, ತಗೋಬತ್ತೀನಿ ಇರಿ. ಅತ್ತೆ ನಡೀರತ್ತೆ ಹೋಗೋಣ, ಬಿರ್ಬಿರ್ನಿ ಎಲ್ಲರ ಮನೇಲೂ ಬೀರ್ಬಿಟ್ಟು ಬಂದ್ಬಿಡೋಣ. ಆಮೇಲೆ ಮತ್ತೆ ಎಲ್ಲರ ಮನೇಲೂ ನೀವು ಮಾತಾಡ್ಕೊಂಡು ನಿಂತ್ಕೋಬಾರ್ದು, ಇವಾಗಲೇ ಹೇಳ್ತೀವಿ ನೋಡಿ, ಅಡುಗೆ ಮಾಡೋದೆಲ್ಲ ಐತೆ, ಇಲ್ಲಾಂದರೆ ನಾನು ಬರೋಕ್ಕಿಲ್ಲ ಅಷ್ಟೇ. ಆಮೇಲೆ ಮಾವು ಬಂದು ಬೈತದೆ, ಹಬ್ಬದ ದಿನನೂ ದಿನ ತಡವಾಗಿ ಮಾಡ್ತೀರಲ್ಲ ರಮ್ಮಿ ಅಂತವ. ಅದಕ್ಕೆ ಹಾಂ ಎಲ್ಲೂ ಮಾತಾಡೋಕ್ಕಿಲ್ಲ, ಬಿರ್ಬಿರ್ನಿ ಎಳ್ ಬಿರ್ಬಿಟ್ಟು ಬರೋಣ ಅನ್ನಂಗಿದ್ರೆ ಬರ್ತೀನಿ, ಇಲ್ಲ ನೀವೇ ತಗೊಂಡು ಹೋಗಿ. ಥೋ, ಈ ಹುಡುಗಿದು ಒಳ್ಳೆ ಆಯ್ತಲ್ಲಪ್ಪ ಇಲ್ಲಿ, ಅಡುಗೆ ಮಾಡಬೇಕು ಅಡುಗೆ ಮಾಡಬೇಕು, ಮಾವು ಬರೋಷ್ಟ್ರಲ್ಲಿ ಅಡುಗೆ ಮಾಡಬೇಕು. ಅಯ್ಯೋ, ನಿಮ್ಮ ಮಾವಂದು ಇದ್ರಿರ್ಲಿ ಬಾ. ಹಾಂ, ಬಂದು ಒಂದು ದಿವ್ಸ ಹೊತ್ತು ಕಾಯ್ತಾರೆ, ಏನಾಗಕ್ಕಿಲ್ಲ ಕಣಂತೆ. ಹಾಂ, ಅಯ್ಯಯ್ಯಯ್ಯಯ್ಯೋ, ಏನು ಸೀಮೆಗಿಲ್ದಿದ್ದು ಮಾವ ಸೊಸೆ ಆಡ್ದಂಗೆ ಆಡ್ತಾರೆ ಇಬ್ರು. ಅಯ್ಯಯ್ಯಯ್ಯಯ್ಯೋ, ಅಲ್ ಕಣಮ್ಮಿ, ಹಬ್ಬದ ದಿನನೂ ನನಗೆ ಇಸೊತ್ತಿಗೆ ಬೇಕು ಇಸೊತ್ತಿಗೆ ಬೇಕು ಅಡುಗೆ ಅಂದರೆ ಹೆಂಗಾಯ್ತದ ಹೇಳು? ಹಾಂ, ಇನ್ನೇನು ಎಲ್ಲ ಮಾಡಿಟ್ಟಿದ್ಯಲ್ಲ, ಹಂಗೇನಾದ್ರು ಕಿರ್ಚ್ ಕಿರ್ಚ್ ಆಡಿದ್ರೆ ಒಂದಿಟ್ಟು ಅದನ್ನೇ ಸಿಹಿ ಪೊಂಗಲು ಅದು ಇದು ಹಾಕಿ ಕೊಡು. ಹಾಂ, ಕೋಸಂಬ್ರಿನೂ ಆಮೇಲೆ ಹೆಸ್ರುಕಾಯಿ ಎಲ್ಲ ಬೇಯಿಸಿದ್ಯಲ್ಲ, ತೋ ಅವರೇ ಹೆಸ್ರುಕಾಯಿ ಅಂತ ಇದೀನಿ ನೋಡಿಲಿ. ಹಾಂ, ಅವರೆಕಾಯಿ ಎಲ್ಲ ಬೇಯಿಸಿದಿ ನೋಡು. ಹಾಂ, ಅದನ್ನೆಲ್ಲ ಕೊಡು, ಅವರೆಕಾಯಿ ಕಡಲೆಕಾಯಿ ಆಮೇಲೆ ಗೆಣಸು, ಹಾಂ, ಅವೆಲ್ಲನೂ ಕೊಡು, ಹಾಕ್ಕೊಡು, ತಿನ್ಕೊಂಡು ಹೋಗುತ್ತೆ ಸುಮ್ಮನೆ.
ಏನು ತಡ ಆಗಕ್ಕಿಲ್ಲ ಕಣಂತಿ. ಆಮೇಲೆ ತಿರವ ಖಾರ ಪೊಂಗಲ್ ಮಾಡಿ ಕೊಡುವಂತೆ ತಿಂತದೆ. ನೀನೇನಮ್ಮ ಹಿಂಗಾಡ್ತೀವಲ್ಲಯ್ಯ. ಹ್ಞೂ ಆಯಿತು ಬಿಡಿಯತ್ತೆ, ಹಾಂ ಹೋಗೋಣ. ಒಟ್ಟಿನಲ್ಲಿ ಬಿರ್ನು ಹೋಗಿ ಬಿರ್ನು ಬಂದ್ಬಿಡೋಣ. ಹಾಂ ಆಮೇಲೆ ಅತ್ತೆ ನೀವು ಗೆಣಸು ಅದೆಲ್ಲ ಹೇಳ್ದಾಗ ನೆನಪಾಯ್ತು, ಅವೆಲ್ಲನೂ ತಗೋಬೇಕೇನತ್ತೆ? ಹಾಂ ಗೆಣಸು, ಕಬ್ಬು, ಆಮೇಲೆ ಅವರೆಕಾಯಿ, ಹಾಂ ಕಡಲೆಕಾಯಿ ಎಲ್ಲ ಬೇಯಿಸಿದೀವಲ್ಲತ್ತೆ, ಅವೆಲ್ಲನೂ ಎಲ್ಲರಿಗೂ ಕೂಡ ತಗೋಬೇಕಾ? ಹಾಂ ಏ ಏನು ಬೇಡ ಕಣ್ ಬಾರಮ್ಮಿ, ಅವೆಲ್ಲರೂ ಎಲ್ಲರ ಮನೇಲೂ ಬೇಯಿಸಿರ್ತಾರೆ ಇವಾಗೇನು. ಹಾಂ ಅವರೆಕಾಯಿ, ಕಡಲೆಕಾಯಿ, ಗೆಣಸು ಅದೆಲ್ಲ ಬೇಯಿಸಿರ್ತಾನೆ ಹಬ್ಬ ಅನ್ನೋದು, ಅವೆಲ್ಲವ ಬೇಯಿಸಿರ್ತಾರೆ ಕಣಂತೆ. ಸುಮ್ಮನೆ ನಾವು ತಗೊಂಡೋಗಿ ಕೊಟ್ರೆ ಅಯ್ಯೋ ಇವರು ಬೇರೆ ತಂದವರಲ್ಲಪ್ಪ, ಯಾರು ತಿಂದಾರಪ್ಪ ಅಂತವ ಬೈಕಂತಾರೆ. ಹಾಂ ಎಳ್ಳು ಬೆಲ್ಲ ಬೀರ್ಬಿಟ್ಟು ಬರೋನ್ ಸಾಕು. ಹಾಂ ಅಯ್ಯೋ ಮುಂಚೆಲ್ಲೆಲ್ಲವ ಹಂಗೆ ಮಾಡ್ತಿದ್ದು ಕಣಮ್ಮಿ, ಎಲ್ಲರ ಮನೆಗೂ ತಗೊಂಡೋಗಿ ತಗೊಂಡೋಗಿ ಕೊಡುವು ಎಲ್ಲನೂ. ಹಾಂ ಅವ್ರ ಮನೇಲಿ ಮಾಡಿಲ್ಲ ಅಂತ ಇವ್ರ ಮನೇಲಿ, ಇವ್ರ ಮನೇಲಿ ಮಾಡಿಲ್ಲ ಅಂತ ಅವ್ರ ಮನೇಲಿ. ಈಗ ಎಲ್ಲರ ಮನೇಲೂ ಮಾಡ್ತಾರೆ ನೋಡು, ಈಗ ಯಾರು ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ಕಿಲ್ಲ. ಹಾಂ ಎಳ್ಳು ಬೆಲ್ಲ ಕೊಟ್ಟರು ಒಂದೀಟು ಎಲ್ಲಾರು ತಗೊಂಡೋಗಿ ಕೊಡ್ತಾರೆ ಅಷ್ಟೇ ಬಿಟ್ರೆ, ಹಾಂ ಇನ್ನು ತಲೆ ಕೆಡಿಸ್ಕೊಂಡು ಅದೆಲ್ಲ ತಗೊಂಡೋಗಿ ಕೊಡೋಕಿಲ್ಲ ಕಣಮ್ಮ ಈಗ. ಹಾಂ ಈ ಆಗಿನ ಕಾಲದ ಬೇರೆ ಬಿಡು. ಹಾಂ ಎಲ್ಲ ಒಟ್ಟಿಗೆ ಕುತ್ಕೊಂಡು ತಿಂತಾ ಇದ್ದೆ ಎಲ್ಲ ಬಿಡಿಸ್ಕೊಂಡು. ಈಗ ಹಂಗೇನಿಲ್ಲ, ಮನೇಲಿ ಎಲ್ಲವ ಧಾರಾವಾಹಿ ಪಾರ್ವಾಯಿ ನೋಡ್ಕೊಂಡು ಕುತ್ಕೊಂಡು ಬಿಡಿಸ್ಕೊಂಡು ತಿನ್ಕೊಂತಾರೆ. ಹ್ಞೂ ಕಣತೆ, ನಾನುವೇ ಅದನ್ನೇ ಯೋಚನೆ ಮಾಡ್ತಾಯಿದ್ದೆ. ನಮ್ಮನೇಲೂ ಜಾಸ್ತಿ ಐತಲ್ಲ, ಅದಕ್ಕೆ ಕೇಳಿದೆ. ಹಾಂ ಹೋಗಿ ಎಲ್ಲರಿಗೂ ಕೊಡೋಣ ಏನು ಅಂತವ. ಒಸಿ ಜಾಸ್ತಿನೇ ಬೇಯಿಸ್ಬಿಟ್ಟಿದ್ದೀನಿ ಕಣತೆ, ನಂಗೆ ಗೊತ್ತಾಗಲಿಲ್ಲ ಅಳ್ತೆ. ಹಾಂ ಕಡಲೆಕಾಯಿ ನೀವು ಎರಡು ಸೇರು ತಂದಿದ್ರಲ್ಲ, ಎರಡು ಸೇರನ್ನು ಬೇಯಿಸ್ಬಿಟ್ಟೆ. ಇನ್ನೇನು ಅರ್ಧ ಕೆ ಜಿಯಷ್ಟು ಅವರೆಕಾಯಿ ಬೇಯಿಸಿದ್ದೀನಿ. ಹಾಂ ಒಂದು ನಾಲ್ಕೈದು ದೊಡ್ಡ ದೊಡ್ಡ ಗೆಣಸು ಬೇಯಿಸಿದ್ದೀನಿ. ಅತ್ತೆ ಕಬ್ಬಾದರೂ ಬೇಡವೇನತ್ತೆ? ಹಾಂ ನಾವೆಲ್ಲವ ಅವಾಗ ಚಿಕ್ಕ ವಯಸ್ಸಲ್ಲಿ ಇದ್ವಲ್ಲತ್ತೆ, ಅವಾಗ ಎಳ್ಬಿರಕ್ಕೆ ಹೋದಾಗ ಒಂದು ಪ್ಯಾಕೆಟಲ್ಲಿ ಹಾಕೊಂಡು ಎಲ್ಲನೂ ಕವರಲ್ಲಿ ತಗೊಂಡೋಗೋ ಕಣತೆ. ಎಳ್ಳು ಬೆಲ್ಲ ಎಲ್ಲವ ಹಾಕೊಂಡು ಅದ್ರ ಜೊತೆಗೆ ಕಬ್ಬು ಹಾಕೊಂಡು ಆಮೇಲೆ ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ತಗೊಂಡು ಹೋಗು ಕಣತೆ ನಾವು. ಹಾಂ ಈಗ ನೋಡಿದ್ರೆ ನೋಡಿ, ಹಾಂ ಎಂಥ ಕಾಲ ಬಂತು. ಹಿಂಗೆ ಬತ್ತಾ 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 ಎಳ್ಳು ಬೇರೆನೂ ಯಾರು ಬೀರಕ್ಕೆ ಹೋಗಲ್ ಕಣತೆ, ಅಷ್ಟೇ ಮುಗ್ದೋಯ್ತು ಕತೆ. ಹಾಂ ನಮ್ಮ ಕಾಲಕ್ಕೆ ಯಾಕಣತೆ, ಈಗಿನ ಕಾಲದ ಮಕ್ಳು ಎಲ್ಲಿ ಬೀರ್ತಾರೆ ತಗೊಳ್ಳಿ. ಅಲ್ಲ ಯಾವಾದರೂ ಚಿಕ್ಕ ಹುಡುಗಿರು ಬಂದ್ರೆ ನೋಡಿ, ಹಾಂ ಇಷ್ಟೊತ್ಕಂತ ಆಯಿತು, ಯಾರು ಬರೋದಿಲ್ಲ. ಹಾಂ ಇನ್ನು ಅಮ್ಮಂದಿರನ್ನೇ ಕಳ್ಸಿದ್ರು ಕಳಿಸ್ಬಿಡ್ತಾರೆ ಹೊರ್ತವ್ರು. ಹಾಂ ಯಾರುವೇ ಚಿಕ್ಕ ಹುಡುಗಿರು ಬರೋದಿಲ್ಲ ಬಿಡಿ. ಅಲ್ಲ ಕಣತೆ, ನಮ್ಮನೇಲಿ ಒಂದು ಹುಡುಗಿ ಪಾಪು ಇದ್ದಿದ್ರೆ ಕಳಿಸ್ಬೋದಿತ್ತು. ಅಕ್ಕನೂ ಭಾವನು ಹಬ್ಬಕ್ಕೆ ಬಂದಿದ್ರೆ ಹಾಂ ನಮ್ಮ ಪಾಪನ ಸಿದ್ಧ ಮಾಡಿ ಕಳಿಸ್ಬೋದಿತ್ತಲ್ವೇ? ಹಾಂ ಇಲ್ಲ ನಮ್ಮ ಜೊತೆಗೆ ಯಾಕೆ ಕರ್ಕೊಂಡು ಹೋಗ್ಬೋದಿತ್ತು ಬಾರ್ಲೆ ಅಂತವ. ಹಾಂ ಅದೆಲ್ಲ ಚಂದ ಅಲ್ವೇನತ್ತೆ? ಅವ್ರಿಗೆಲ್ಲಿ ಗೊತ್ತಾಯ್ತದ ಬಿಡಿಯತ್ತೆ ಪ್ಯಾಟೆಲ್ ಅವರೇ. ಹಾಂ ಅವ್ರು ಏನೇನು ಮಾಡ್ತಾವ್ರೆ ಏನೋ, ಎಳ್ಳು ಬೆಲ್ಲ ಮಾಡೋರೋ ಏನೋ ಏನು ಕತೆನೋ. ಅಯ್ಯೋ ಅವ್ರದ್ದೇನು ಹೇಳ್ತಿ ಬಾರಮ್ಮಿ. ಹಾಂ ಅವ್ರಿಗೆ ಹಬ್ಬ ಗಿಬ್ಬ ಎಲ್ಲ ಏನಿಲ್ಲ, ರಜೆ ಸಿಕ್ತು ಅಂತ ಉಂಡು ತಿಂಡು ಮಲ್ಕೊಂಡಿರ್ತಾರೆ. ಹಾಂ ಇನ್ನು ಹೊಸ ಏನಾದರೂ ಆದ್ರೆ ಅಲ್ಲಿ ಇಲ್ಲಿ ಅದೆಲ್ಲೆಲ್ಲ ಹೋಯ್ತಾರಲ್ಲ ಮಾಲು ಪಾಲು ಅಂತವ, ಅಲ್ಲೆಲ್ಲ ಹೋಗಿ ಒಂದಿಟ್ಟು ತಿರ್ಗಾಡ್ಕೊಂಡು ಬಂದರೆ ಅದೇ ಹಬ್ಬ ಆಗೋಯ್ತದ ಅವ್ರಿಗೆ ಅಷ್ಟೇ. ಹಾಂ ಇನ್ನು ಪಾಪಂಗೆಲ್ಲವ ಸಿದ್ಧ ಮಾಡಿ ಎಲ್ಲ ಮಾಡಾರ, ಏನು ಮಾಡೋಕ್ಕಿಲ್ಲ ಬಿಡು. ಹ್ಞೂ ಕಣತೆ ಅತ್ತೆ, ಆಮೇಲೆ ಹೇಳೋಣ ಅಂತ ಅಂದ್ಕೊಂಡೆ ನಾನು, ಹಾಂ ಮರ್ತೆ ಹೋಯ್ತು ನೋಡಿ. ಈ ವರ್ಷ ಹಾಂ ಪಾಪಂಗೆ ಎರಡು ವರ್ಷ ಅಲ್ವೇನತ್ತೆ, ಹಾಂ ಇದು ಫಲ ಎರಿತಾರಲ್ಲತ್ತೆ, ಹಂಗೆ ಎರಿಬೇಕಿತ್ತು ಕಣತೆ. ಹೋದ ವರ್ಷನೂ ಎರಿಲಿಲ್ಲ ಮೊದಲನೇ ಸಂಕ್ರಾಂತಿ ಅದಕ್ಕೆ, ಹಾಂ ಈ ವರ್ಷನೂ ಎರಿಲಿಲ್ಲ ನೋಡಿ ಅತ್ತೆ. ಎರ್ದಾರೋ ಏನು ಮಾಡೋರೋ. ಹಾಂ ಚೆಂದಾಗಿ ಮಾತಾಡ್ಕೊಂಡಿದ್ದೀವ್ರಿ ನಮ್ಮ ಜೊತೆಲಿ. ಹಾಂ ನಾವೇ ಹೋಗಿ ಫಲ ಎಲ್ಲ ಎರ್ದು ಬರ್ಬೋದಿತ್ತು, ಇಲ್ಲ ಅವ್ರನ್ನೇ ಇಲ್ಲಿ ಕರೆದಿದ್ರೆ ಆಗಿರೋದು ಕಣತೆ. ಅದೆಲ್ಲವ ಫಲ ಎರಿದ್ರೆ ಆ ಮಕ್ಕಳಿಗೆ ದೃಷ್ಟಿ ಎಲ್ಲ ಹೋಯ್ತದಂತೆ ಕಣತೆ. ಒಂದು ವರ್ಷದಲ್ಲಿ ಏನೇನು ದೃಷ್ಟಿ ಆಗಿರ್ತದೆ ಅದು ದೃಷ್ಟಿ ಹೋಗಿ ಎಲ್ಲ ಕಳೆದು ಹಾಂ ಒಂಥರ ದೇವ್ರಿದ್ದಂಗಲ್ವಾತೆ. ಅದಕ್ಕೆ ಮೊದಲನೇ ಫಲ ಅವಕ್ಕೆ ಮಕ್ಳಿಗೆ ಅಂತಾನೆ ಮಕ್ಳಿಗೆ ಎರಿಯೋದು ಅಂತ ಮಾಡೋದು ಕಣತೆ. ಹಾಂ ಅಯ್ಯೋ ಏನು ಮಾಡೋ ತಗೊಳ್ಳಿ.
ಅವ್ರು ಇಲ್ಲಿಗೆ ಬಂದಿದ್ದಿದ್ರೆ ಎಲ್ಲನೂ ಮಾಡ್ಬೋದಿತ್ತು ಚಂದಾಗಿ ಎಲ್ಲ ಒಟ್ಟಿಗೆ. ಹಾಂ, ಹಬ್ಬ ಮಾಡ್ಕೊಂಡು, ಹಾಂ, ಪಾಪಂಗೂ ಫಲ ಎರ್ದು ಆಮೇಲೆ ಸಂಜೆ ಮೇಲೆ ಆ ಜಡೆ ಎಲ್ಲ ಹಾಕಿ, ಹಾಂ, ಪಾಪಂಗೆ ಲಂಗದ ನೀನು ಏನಾದ್ರು ತರ್ಬೋದಿತ್ತು ಕಣತೆ. ತಗೊಬಂದು ಒಂದಿಟ್ಟು ಎಳ್ಳು ಬೆಲ್ಲ ಎಲ್ಲವ ಕಳಿಸ್ಬೋದಿತ್ತು ಬೀರಕ್ಕೆ. ಏನು ಮಾಡ್ತೀರಿ ತಗೊಳ್ಳಿ. ಹಾಂ, ಬಾವ ಹಿಂಗೆ ಆಡ್ತಾರಲ್ಲ, ಚಂದಾಗಿದ್ದಿರು ಬಂದಿರೋರು. ಇರಲಿ ಬುಡಿಯತೆ, ಎಷ್ಟಂತ ಅದನ್ನೇ ಮಾತಾಡೋದು. ಹ್ಞೂ ಕಡಮಿ, ಅದು ಮಾತ್ರವ ನನಗೆ ನೆನ್ಸ್ಬೇಡ, ನನಗೆ ಸಿಟ್ಟು ಬಂದ್ಬಿಡ್ತದೆ ಆಮೇಲೆ ಪಿತ್ತ ನೆತ್ತಿಗೇರ್ಬಿಡ್ತದೆ ನನಗೆ. ಸಾಕಾಗೈತೆ ಅವ್ರು ನೋ ನೆನ್ಸ್ಕೊಂಡು ನೆನ್ಸ್ಕೊಂಡು ನನಗೆ. ಅವ್ರದ್ದೇ ಯಾಕೆ ಕೊರ್ಗೆ ಕೊರ್ಗೆ ಅರ್ಧವ ಆ ಬಿ ಪಿ ಶುಗರು ಎಲ್ಲ ಬರ್ತದೆ ನನಗೆ ಅಷ್ಟೇ. ಈಗ ಯಾವುದೂ ಇಲ್ಲ, ಈ ನನ್ನ ಮಕ್ಕಳಿಂದವ ನಾನು ಕೊರ್ಗೆ ಕೊರ್ಗೆ ಅರ್ಧವ ಹಿಂಗೆಲ್ಲ ಬರ್ಸ್ಕೋಬೇಕಾಯ್ತದೆ. ಅಲ್ಲಿ ನಿನ್ನ ಗಂಡ ಬರಲ್ವಂತೆ ಸೀನಪ್ಪ ಮನೆಗೆ? ಹಾಂ, ಹಬ್ಬದ ದಿವಸ ಆದ್ರೂ ಬರಲ್ವಲ್ಲ ಅವನು? ಹಾಂ, ಒಂದಿಟ್ಟು ನೀನೇ ಆ ತಗ್ಗಿ ಬಗ್ಗಿ ನಡೆಯೋದನ್ನ ಬಿಟ್ಟು ಹಾಂ ಒಂದಿಟ್ಟು ಜೋರಾಗಬೇಕಿತ್ತು ಕಣೆ. ಹಾಂ, ಮದುವೆ ಆದಾಗ್ಲಿಯ ಹಂಗಿದ್ದಿದ್ರೆ ಒಂಚೂರು ಬಗ್ಗಿರೋನವನು. ಅವನದೇ ರಾಜ್ಯಭಾರ ಆಗೈತೆ, ಕುಡ್ಕೊಳ್ಳೋದು, ಓಡಾಡೋದು, ಬಿದ್ದು ಬಿದ್ದಿಲ್ ಬಿದ್ದು ಒದ್ದಾಡೋದು. ಥೋ, ಏನು ಅನ್ಕೋತಾರೆ ಹೇಳಿ ಜನ. ಹಾಂ, ಇವ್ರಿಗೇನು ಮಾನ ಮರ್ಯಾದೆ ಇಲ್ವೇನಪ್ಪ? ಹಾಂ, ನಿನ್ನೂ ಬೈತಾರೆ ಕಣಮ್ಮಿ. ನೀನೇನು ಅರ್ಥ ಮಾಡ್ಕೊಳ್ಳಿಲ್ಲ ಅವಾಗ, ಎಷ್ಟು ಹೇಳಿದ್ರು ಕೇಳಲಿಲ್ಲ. ಹಾಂ, ಏನು ಗಂಡ ಗಂಡ ಅಂತವ ನೀನು ಎಲ್ಲ ಅದಕ್ಕೋ ಮಾಡಿದ್ನೆಲ್ಲ ಸಹಿಸ್ಕೊಂಡು ಸಹಿಸ್ಕೊಂಡು ಹೋದೆ ನೋಡಿ, ಈಗ ಹೆಂಗೆ ಹದ್ಗೆಟ್ ಕೂಟೋನೆ ಅಂತವ. ಅಯ್ಯೋ ಇರ್ಲಿ ಬಿಡಿಯತೆ, ಅವ್ರದ್ದು ಏನು ಹೇಳ್ತೀರಾ, ಅವ್ರದ್ದು ಇದ್ದಿದ್ದೆಯ ರಾಮಾಯಣ ದಿನನೂ. ಹಾಂ, ಎಷ್ಟು ಅಂತ ಕೇಳಿಸ್ಕೊಳ್ಳೋದು ನನಗೂ ಸಾಕಾಗೈತೆ ಬಿಡಿ, ಹೋಗ್ಲಿ. ಹ್ಞೂ ನಡೀರಿ ಇವಾಗ. ಹಾಂ, ಬೀರ್ ಬೀರ್ನ ಹೋಗಿ ಎಳ್ಳು ಬೆಲ್ಲೆಲ್ಲ ಬೀರ್ಬಿಟ್ಟು ಬಂದ್ಬಿಡೋಣ, ಅಡುಗೆ ಬೇರೆ ಮಾಡ್ಬೇಕು ನಡೀರತ್ತೆ. ಹ್ಞೂ ಬಾರ ಹೋಗೋಣ. ಅಜ್ಜಿ, ಅಮ್ಮ, ಎಲ್ಲೋಯ್ತಾ ಇದ್ದೀರಾ ಇಬ್ರುವೆ? ಹಾಂ, ಇದಕ್ಕೆ ಎಳ್ಳು ಬೆಲ್ಲ ತಕೊಂಡು ಎಲ್ಲೋಯ್ತಾ ಇದ್ದೀರಾ? ನಂಗೆ ಕೊಡಕ್ಕೆ ಅಂತ ತಗೊಬಂದ್ರ? ಕೊಡಿ ಕೊಡಿ, ನಾನಿವತ್ತು ಜಾಸ್ತಿ ಎಳ್ಳು ಬೆಲ್ಲ ತಿಂದೇ ಇಲ್ಲ ಗೊತ್ತಾ? ಅಲ್ಲಿ ಪ್ರಜ್ವಲನ ಮನೇಲೂ ಸುನಿಲನ ಮನೇಲೂ ಒಂದು ಈಟ್ ಈಟ್ ಕೊಟ್ಟರು, ಅಷ್ಟೇ ತಿಂದಿದ್ದು. ಅವ್ರು ಕೇಳ್ತಾ ಇದ್ರು, ಎಲ್ಲೆಲ್ಲ ನಿಮ್ಮ ಮನೆದು ಎಳ್ಳು ಬೆಲ್ಲನೇ ಕೊಡಲಿಲ್ಲ ನನಗೆ ಅಂತವ. ನಾನು ಅದಕ್ಕೆಲ್ಲ ನಾನೇ ತಿಂದಿಲ್ಲ ಕಣ್ಲಾ, ನಿನ್ಗೆಲ್ಲಿಂದ ಕೊಡೋನೆ, ತಗೊಬಂದು ಕೊಡ್ತೀನಿ ಸುಮ್ಕಿಲ್ಲ ಅಂದ್ಬಿಟ್ಟು ಬಂದೆ ಕಣಮ್ಮ. ಹಾಂ, ನನಗೆ ಕೊಡಕ್ಕೆ ತತ್ತಾ ಇದೆಯಾ ನೋಡು, ಕೊಡಮ್ಮ ಕೊಡಮ್ಮ ತಿನ್ಕಂತೀನಿ. ಲೇ ಪಾಪ, ಸರಿಲ್ಲ ಕಡಿಕೆ. ಓಹೋ, ಏನು ಇವನು ಕೊಡಕ್ಕೆ ತಗೊಂಡು ಹೋಯ್ತಾ ಇದೀನಂತೆ. ಸರಿ ಸರಿ, ಜಾಗ ಬಿಡಿ ಇಲ್ಲಿ. ಹಾಂ, ನಾನು ಅತ್ತೆ ಎಳ್ಬೀರಕ್ಕೆ ಹೋಯ್ತಾ ಇದೀವಿ ಊರಲ್ಲೆಲ್ಲವ, ಎಳ್ಬೀರ್ಬಿಟ್ಟು ಬರ್ತೀವಿ. ಹಾಂ, ನೀನು ಮನೆ ತಾವು ನೋಡ್ಕೊತಾ ಇರು. ಹಾಂ, ಬೀಗ ಪಾಗ ಏನು ಹಾಕೋಗಲ್ಲ, ಹಬ್ಬದ ದಿನ ಬೀಗ ಹಾಕಿ ಹೋಗ್ಬಾರ್ದು. ಹಾಂ, ಮನೆ ತವೇ ಇರು, ಎಲ್ಲೂ ಹೋಗ್ಬೇಡ. ತೀರಾ ನಿನ್ನ ಸ್ನೇಹಿತರೆಲ್ಲವ ಇಲ್ಲೇ ಮನೆ ತವೇ ಕರ್ಕೊಂಡು ಆಟ ಆಡ್ತಿರು. ಹಾಂ, ಬಾಗ್ಲಾಕ್ ಹೋಗೋದಿಲ್ಲ ಆಮೇಲೆ. ಹಾಂ, ದೀಪ ಹಚ್ಚಿರೋ ಟೈಮು ಬಾಗ್ಲಾಕ್ಬಿಟ್ಟು ಹೋಗ್ಬಾರ್ದು, ಹಂಗೆ ಬಿಟ್ಬಿಟ್ಟು ಹೋಯ್ತೀವಿ. ಹಾಂ, ಮನೆ ತವೇ ಆಟ ಆಡ್ತಿರ್ಲ. ಹಾಂ, ಎಳ್ಬೀರಕ್ಕೆ ಹೋಯ್ತೀವಿ. ಹಾಂ ಅಮ್ಮ ಅಮ್ಮ, ಹಾಂ, ಎಳ್ಬೀರಕ್ಕೆ ಒಬ್ಬರೇ ಹೋಯ್ತಾ ಇದ್ದೀರಾ ಇಬ್ಬರೇ? ಹಾಂ, ನಾನು ಬರ್ತೀನಿ ಕಣಮ್ಮ. ಹಾಂ, ನೀವೆಲ್ಲವ ದೊಡ್ಡ ದೊಡ್ಡವ್ರು ತಾನೇ ಅಮ್ಮ? ಆ ಊರಲ್ಲೆಲ್ಲವ ಚಿಕ್ಕ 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 ಹುಡುಗಿರು ಬೀರ್ತಿರೋದು. ಆ ನೀವು ಯಾಕೆ ಬೀರಕ್ಕೆ ಹೋಗ್ತಿದ್ದೀರಾ ಎಳ್ಳನ್ನ? ನಾನು ಬೀರ್ತೀನಿ ಕೊಡಿ. ಎಲ್ಲರ ಮನೇಲೂ ಚಿಕ್ಕ ಮಕ್ಕಳು ತಾನೇ ಎಳ್ಳು ಬೀರೋದು. ನಮ್ಮ ಮನೇಲಿ ಮಾತ್ರ ಯಾಕೆ ನೀವಿಬ್ರು ಹೋಯ್ತಾ ಇದ್ದೀರಾ? ಆ ಚಿಕ್ಕ ಮಕ್ಕಳು ಬೀರ್ಬೇಕು ಕಣಮ್ಮ ಎಳ್ಳನ್ನ, ನೀವಲ್ಲ. ಏನು ಒಂಚೂರು ಬುದ್ಧಿನೇ ಇಲ್ಲಪ್ಪ. ನಿಂಗಂತೂ ಗೊತ್ತಾಗಕ್ಕಿಲ್ಲ ಅಮ್ಮ, ಅಯ್ಯ ಅಜ್ಜಿಗೂ ಗೊತ್ತಾಗ್ಬಾರ್ದ? ಅಜ್ಜಿ ಏ ನಿಂಗೂ ಗೊತ್ತಾಗ್ಲಿಲ್ವೇನಜ್ಜಿ? ಹಾಂ, ಎಳ್ ಬೀರೋದು ಚಿಕ್ಕ ಮಕ್ಕಳು ಅಂತವ, ನೀವು ಯಾಕೆ ಇಬ್ರು ಹೋಯ್ತಾ ಇದ್ದೀರಿ ಎಳ್ ಬೀರಕ್ಕೆ? ಹಾಂ, ಚಿಕ್ಕ ವಯಸ್ಸಲ್ಲಿ ಒಂದು ಎರಡು ವರ್ಷ ನನ್ನ ಕೈಲಿ ಬೀರಿಸ್ಲಿಲ್ವಾ? ಈಗಲೂ ನಾನೇ ಬೀರ್ಬೇಕು ಕೊಡಿ. ನಾನು ತಗೊಂಡೋಗಿ ಹಾಂ ನನ್ನ ಫ್ರೆಂಡ್ಸ್ ಮನೆಗೆಲ್ಲ ಕೊಟ್ಟು ಹಾಂ ಇನ್ಯಾರ್ಯಾರ್ದಾದ್ರೂ ಮನೆಗೆಲ್ಲವ ಕೊಟ್ಬಿಟ್ಟು ಬರ್ತೀನಿ. ಯಾರ್ಯಾರ ಮನೆ ಅಂತವು ಹೇಳಿ. ಹಾಂ, ಅಜ್ಜಿ ಫ್ರೆಂಡ್ಸ್ ಅವರಲ್ಲ, ಫ್ರೆಂಡ್ಸು ಧಾರಾವಾಹಿ ಫ್ರೆಂಡ್ಸು, ಅವ್ರಿಗೆಲ್ಲವ ಕೊಟ್ಬಿಟ್ಟು ಬರ್ತೀನಿ. ಆ ಪಾರ್ವತಕ್ಕ, ಸುಶೀಲಮ್ಮ, ಅವ್ರು ಇವ್ರು ಎಲ್ಲರಿಗೂ ಕೊಟ್ಬಿಟ್ಟು ಬರ್ತೀನಿ, ಕೊಡಿ ಇಲ್ಲಿ. ಹಾಂ, ಆ ಬಟ್ಲಿ ತಗೊಂಡು ಹೋಗ್ಬೇಕಾ? ಹೆಂಗೆ ಕೊಡ್ಬೇಕು ಹೇಳಿ? ಹಾಂ, ಒಂದು ಈಟ್ ಇಟ್ಟು ಕೊಟ್ಬಿಟ್ಟು ಬರ್ಬೇಕೇನು? ಹಾಂ, ಇಲ್ಲ ಒಬ್ಬೊಬ್ರ ಮನೆಗೆ ಒಂದೊಂದು ಬಟ್ಲು ಕೊಡಬೇಕು. ಲೇ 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 ಪಾಪ, ನೀನು ಒಬ್ಬೊಬ್ರ ಮನೆಗೆ ಒಂದು ಬಟ್ಲು ಕೊಡೋದು ಬೇಡ, ಹಾಂ ಎಲ್ಲರಿಗೂ ಒಂದೇ ಬಟ್ಲು ಕೊಡೋದು ಬೇಡ, ಸುಮ್ಮ ಮನೇಲಿರ್ಲ. ಹಾಂ, ಹೆಣ್ಮಗಳು ಇಲ್ಲ ನೀನೇನು? ಹೆಣ್ಮಗಿ ಕಂಡ್ಲ ಎಳ್ ಬೀರೋದು, ನೀನಲ್ಲಿ ಕಂಡ್ಲ? ಏ ಥ, ನೀನು ಹೆಣ್ಮಗಿ ಆದ್ರೂ ಹುಟ್ಟಿದಿರ್ ನೋಡಪ್ಪ, ಆ ಬೀರಿಸ್ಬೋದಿತ್ತಪ್ಪ. ನೀನು ನೋಡಿದ್ರೆ ಗಂಡು ಮಗಿಯಾಗಿ ಹುಟ್ಬಿಟ್ಟು ಈಗ ಎಳ್ ಬೀರಕ್ಕೆ ಹೋಯ್ತೀನಿ ಅಂದರೆ ಯಾರು ಗಂಡಸ್ರು ಹೆಣ್ ಬೀರಕ್ಕೆ ಹೋಯ್ತಾರ? ಆ ಎಳ್ ಬೀರೋದು ನೋಡಿದ್ಯ ಗಂಡಸ್ರು ಹೋಗಿ ಎಳ್ ಬೀರೋದನ್ನ? ಆಹಾ, ಚಂದಾಗಿದ್ದಿ ಕಣ್ಲ ನೀನು. ಹಾಂ, ಸುಮ್ ಕೂತ್ಕೋ. ಹಾಂ, ನಾನು ನಿಮ್ಮ ಅಮ್ಮನೂ ಹೋಗಿ ಎಳ್ ಬಿರ್ಬಿಟ್ಟು ಬರ್ತೀವಿ. ಅಲ್ಲ, ನೀನು ಹೇಳಿದ ಸರಿನೇಯಾ? ಹಾಂ, ಚಿಕ್ಕ ಮಕ್ಕಳೇ ಎಳ್ ಬೀರಕ್ಕೆ ಹೋಗೋದು, ಆದರೆ ಚಿಕ್ಕ ಮಕ್ಕಳಲ್ಲಿ ಹೆಣ್ಮಕ್ಳು ಹೋಗ್ಬೇಕಣ್ಲ ಎಳ್ ಬೀರಕ್ಕೆ, ಆ ಗಂಡು ಮಕ್ಕಳೆಲ್ಲ ಕಣಲೇ. ಏ ಬೋರಿ ಇಂಥವೇ ಕಲ್ತ್ಕೊ ನೀನು. ಹಾಂ, ಓದನಂತ ಓದನ್ ಎಳ್ ಬೀರಕ್ಕೆ. ಅಲ್ಲ, ಚಿಕ್ಕದ್ರಲ್ಲಿ ಒಂದು ಎರಡು ವರ್ಷ ಬೀರಿಸ್ತು, ಇನ್ನೂ ಚಿಕ್ಕವನಲ್ವಾ, ಇನ್ನೇನು ಮಾಡೋಕ್ಕಾಯ್ತದೆ ಅಂತ. ಈಗ ದೊಡ್ಡನಾದ್ಮೇಲೆ ನಿನ್ನೆ ಕಳ್ಸೋಕ್ಕಾಯ್ತದೆ? ಆ ಏನನ್ನಕ್ಕಿಲ್ಲ ಜನ. ಹಾಂ, ಇವ್ರ ಮನೇಲಿ ಏನಪ್ಪ ಹೆಣ್ಮಕ್ಳು ಗತಿ ಇಲ್ವೇನಪ್ಪ? ಹಾಂ, ಇವನನ್ನು ಕಳ್ಸೋರಲ್ಲ ಅಂತ ಆಡ್ಕೊಳಕ್ಕಿಲ್ವೇ ಜನ? ಏ ಸುಮ್ಕಿರು, ನಾವು ಹೋಗ್ಬಿಟ್ಟು ಎಲ್ಲಿ ಬಿರ್ಬಿಟ್ಟು ಬರ್ತೀವಿ. ಹಾಂ, ಸುಮ್ಮ ಮನೆ ತವ ಬೀಗ ಹಾಕಿರಲ್ಲ ನೋಡ್ಕೊತಿರು ಮನೆಯ. ಹಾಂ, ನಿನ್ನ ಸ್ನೇಹಿತರನ್ನೆಲ್ಲ ಇಲ್ಲೇ ಕರ್ಕೊಂಡು ಆಟ ಆಡ್ಕೊಂಡು ಇಲ್ಲೇ ನೋಡ್ಕೊ. ಹಾಂ, ಎಲ್ಲೂ ಹೋಗ್ಬಾರ್ದು ಆಮೇಲೆ. ನಾನೇನು ಆಮೇಲೆ ಇಲ್ಲ, ಆಮೇಲೆ ಬಂದು ಆಮೇಲೆ ಸರಿಯಾಗಿ ಬಾರಿಸ್ಬಿಡ್ತೀನಿ ಎಲ್ಲಾರು ಹೋದ್ರೆ. ಹಾಂ, ಮನೆ ತುಂಬ ಅದು ಇದು ಸಾಮಾನೆಲ್ಲ ಅಂಡಿದೀವಿ, ಯಾರು ಬಂದು ಎತ್ಗಿತ್ಕೊಂಡು ಹೋದರು. ಹಾಂ, ಅಕ್ಕಪಕ್ಕದ ಮನೆಯೇ ಸಾಕು ಎತ್ಕೊಂಡು ಹೋಗೋಕೆ, ಏನು ಕಾಲ್ರೆ ಬರಬೇಕು ಅಂತ ಏನಿಲ್ಲ. ಹಾಂ, ನೋಡ್ತಿರ್ತಾರೆ ಬೇರೆಯ. ಇಬ್ಬರು ಅತ್ತೆ ಸೊಸೆ ಎಲ್ಲ ಎಳ್ಬಿರಕ್ಕೆ ಹೋದ್ರು, ಈ ಹುಡುಗ ಮನೆ ಸರಿಯಾಗಿ ನೋಡ್ಕೊಳಕ್ಕಿಲ್ಲ ಅಂತ ಆಮೇಲೆ ಹೋಗಿ ಹಾಂ ಮನೇಲಿ ಇದ್ದಿದ್ಮೇಲೆ ಎತ್ಕೊಂಡು ಹೋಯ್ತಾರೆ. ಆ ಫೋನು ಪಾನು ಅದೆಲ್ಲ ಇಟ್ಟಿದ್ದೀವಿ ಇಲ್ಲೇಯಾ. ಹಾಂ, ನೋಡ್ಕೊತಿರು, ಏನು ಜಾಸ್ತಿ ಹೊತ್ತು ಮಾಡೋಕ್ಕಿಲ್ಲ. ಒಂದು ಈ ಸೊತ್ತು ಇಲ್ಲಿ ಅಲ್ಲಿ ಹೋಗ್ಬಿಟ್ಟು ಬರ್ತೀವಿ, ಒಂದು ನಾಲ್ಕು ಬಿದ್ದಿ ಹೋಗ್ಬೇಕಷ್ಟೇ. ಹಾಂ, ಹೋಗ್ಬಿಟ್ಟು ಬರ್ತೀವಿ, ಮನೇಲಿ ಸುಮ್ಮನೆ ನೀನು. ಆ ಅಜ್ಜಿ ಅಜ್ಜಿ, ನಾನಲ್ಲ ಅಜ್ಜಿ ಎಳ್ಮೀರೋದು, ನೀನು ಅಮ್ಮನು ಯಾಕೆ ಹೋಯ್ತಾ ಇದ್ದೀರಾ? ಆ ನಂಗೆ ಗೊತ್ತಿಲ್ಲ ನಾನು ಎಳ್ಮೀರೋದು. ಆ ನಂಗೆ ಗೊತ್ತಿಲ್ಲ ನಾನೇ ಎಳ್ಮೀರೋದು, ಗೋಡು ನನಗೆ. ಯಾಕೆ ಹಿಂಗೆ ಆಡ್ತೀಯ ನೀನು? ಎಲ್ಲದಕ್ಕೂ ನೀನು ಅಮ್ಮನೇ ಮಾಡ್ತೀರಾ. ಆ ಪೂಜೆ ಮಾಡ್ಬೇಕಾದ್ರು ನೀವೇ ತಾನೇ ಮಾಡಿದ್ರಿ. ಆ ಪೂಜೆಗೂ ನನಗೇನು ಫಸ್ಟ್ ಕೊಡ್ತೀರಾ? ಆ ವರಮಹಾಲಕ್ಷ್ಮಿ ಹಬ್ಬ ಬಂದರೂ ಹಂಗೆ ಆಡ್ತೀರಾ. ನಾವು ಕುಂಕುಮ ಕೊಡೋಕೆ ಹೋಗ್ಬೇಕು, ನಾವು ಕುಂಕುಮ ತಗೊಳಕ್ಕೆ ಹೋಗ್ಬೇಕು ಅಂತವ. ನೀವು ಇಷ್ಟು ದೊಡ್ಡ ದೊಡ್ಡವ್ರು ಆದ್ರೂ ಇನ್ನೂ ನೀವೇ ಮಾಡ್ತೀವಿ ಅಂತ ಹೋಗ್ತೀರಲ್ಲ. ನನಗೂ ಕೊಡಿ, ನಾನು ಕೊಟ್ಬಿಟ್ಟು ಬರ್ತೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟೊಂದು ಜನ ಎಳ್ಬಿರಕ್ಕೆ ಬರ್ತಾರೆ ಗೊತ್ತಾ? ಹುಡುಗರಾದ್ರೂ ಬರ್ತಾರೆ, ಅವ್ರ ಮನೇಲೆಲ್ಲ ಹಿಂಗೆ ಮಾಡೋಕ್ಕಿಲ್ಲ, ನಮ್ಮ ಮನೇಲಿ ಮಾತ್ರ ಹಿಂಗೆ ಆಡ್ತೀರ ಇಬ್ರೂ. ನಾನು ಎಳ್ಬಿರಕ್ಕೆ ಹೋದ್ರೆ ಏನಾಯ್ತದೆ ಅಂತವ ಇವಾಗ? ಹಾಂ, ನಾ ಎಲ್ಲರೂ ಹುಡುಗರು ಒಯ್ತಾರೆ ಕಣಂತೆ, ನೀನು ನೋಡಿ ಆಚೆಗೆ ಹೋಗಿ ನೋಡಿ ಗೊತ್ತಾಯ್ತದೆ.
ಥೋ, ಈ ಹುಡ್ಗ ಒಳ್ಳೆಯ ಒಂದು ಈಸೊತ್ತು ಬೇಗ ಆದರೂ ಹೋಗ್ಲಿಲ್ಲ ಇವ್ನು ಬರೋಕ್ಕಿಂತ ಮುಂಚೆ ನಾವು. ಹಾಂ, ಇವನು ಇಲ್ಲಿ ಸಿಗಾಕಬಿಟ್ಟವಲ್ಲ ಬಂದಿಲ್ಲಿ ಬೇರೆಯಾ. ಹಾಂ, ಅಲ್ಲಿ ಕಣ್ಲ, ನಿನ್ಗೆ ಹೇಳೋದು ಒಂದು ತಲೆಗೆ ಹೋಯ್ತೈತಿ ಏನ್ಲ? ಹಾಂ, ಒಂದಿಟ್ಟು ಬುದ್ಧಿ ನೆತ್ಗೈತೆ ಇಲ್ವಾ ನಿನಗೆ? ಎಳ್ಳು ಬೀರೋದು ಹೆಣ್ಮಕ್ಳು ಕಣ್ಲ, ಗಂಡು ಮಕ್ಳಲ್ಲ. ಇದು ಯಾಕೆ ಹಿಂಗೆ ಹಠ ಮಾಡಿಲ್ಲ ನೀನು? ಹಾಂ, ಸುಮ್ಮನೆ ಹೇಳಿದ ಮತ್ತೆ ಕೇಳ್ಬೇಕಪ್ಪ. ಹಿಂಗೆ ಹಬ್ಬದ ದಿನನೂ ಬೈಸ್ಕೊಂಡು ಒಡ್ಸ್ಕೋಬೇಕಾ? ಹಾಂ, ನಾನೇನೋ ಸುಮ್ಮನೆ ನಿಂತಿದ್ದೀನಿ, ನಿಮ್ಮ ಮಾವು ನಾಲ್ಕು ತದುಕ್ತಲ್ಲ ಇವಾಗ ನೋಡತ್ತನ ನೋಡಿ ನೋಡಿ. ಹಾಂ, ಯಾಕೆ ಬೈಸ್ಕೊಂಡು ಒಡ್ಸ್ಕೊಂಡು ಯಾಕೆ ಇರ್ತೀಯ? ಸುಮ್ಮನೆ ಹೋಗು. ಹಾಂ, ಅಲ್ಲಿ ಆಚೆ ಆಟ ಆಡ್ ಹೋಗ್ಲಾ. ಹಾಂ, ಇಲ್ಲಿ ನಿಮ್ಮ ತಾತ ಬರ್ತದೆ ಇವಾಗ. ಹಾಂ, ತಾತನ ಜೊತೆ ಅಂಗಡಿ ಗಿಂಗಡಿಗೆಲ್ಲರೂ ಹೋಗಿ ಬರೋರಂತೆ. ಹಾಂ, ನಾವು ಬಂದ್ಮೇಲೆ ಹೋಗೋರಂತೆ. ಹಾಂ, ಸುಮ್ಮನೆ ಆಚೆ ಆಟ ಆಡ್ ಹೋಗ್ ಪಾಪ, ನೀನು ಆಟ ಮಾಡಬಾರ್ದು ಹಿಂಗೆಲ್ಲವ. ಹಾಂ, ಹೆಣ್ಮಕ್ಳು ಕಣ್ಲ ಬೀರೋದು ಎಳ್ನ, ಹಾಂ, ಗಂಡು ಮಕ್ಳೆಲ್ಲ ಕಣ್ಲ. ಹಾಂ, ಎಲ್ಲೋ ಗಂಡೈಕ್ಳು ಬೀಳ್ತವೆ ಅಂದರೆ ಅವ್ರ ಮನೇಲಿ ಯಾರು ಹೆಣ್ಮಕ್ಳು ಇಲ್ಲ ಅಂತವ. ಹಾಂ, ನಮ್ಮನೇಲಿ ಇಲ್ವೇನ್ಲ ನಾವಿಬ್ರು? ಹಾಂ, ಇನ್ನೆಷ್ಟು ಜನ ಬೇಕು ನಿನಗೆ? ಸುಮ್ಮನಿರು, ಹೋಗಿ ಬೀರ್ಬಿಟ್ಟು ಬರ್ತೀವಿ. ಹಾಂ, ಏನು ಜಾಸ್ತಿ ಮನೆಗೆಲ್ಲ ಹೋಗಲ್ಲ. ಆಯ್ತು ಕಣಪ್ಪ, ಈಗ ನಿನಗೇನು ಸಮಸ್ಯೆ ಹೇಳು? ಹಾಂ, ನಿನ್ನ ಸ್ನೇಹಿತರ ಮನೆಗೆಲ್ಲವ ಎಳ್ಳು ಬೆಲ್ಲ ಕೊಡಬೇಕು ಅಷ್ಟೇ ತಾನೆಯಾ? ಹಾಂ, ಹೋಯ್ತೀವಿ ನಾವು. ಹಾಂ, ಹೋಗು, ಮೊದಲಿಗೆ ನಿನ್ನ ಸ್ನೇಹಿತರ ಮನೆಗೆ ಹೋಗ್ತೀವಿ. ಹಾಂ, ಸುಮಾ ನೋಡ್ಕೊಳಮ್ಮ ಅತ್ತಾಗಿ, ಮೊದಲಿಗೆ ಅವ್ನು ಯಾರೋ ಪ್ರಜ್ವಲ, ಸುನೀಲ ಯಾರು ಅವರಲ್ಲ, ಹಾಂ, ಅವ್ರ ಮನೆಗೆ ಮೊದಲು ಹೋಗ್ಬಿಡೋಣ. ಕೃಷ್ಣ, ಹಾಂ, ಆ ಕಲ್ ಕೃಷ್ಣನೂ ಒಬ್ಬ ಅವನಲ್ಲ, ಅವ್ರ ಮನೆಗೆ ಹೋಗೋಣ. ಹಾಂ, ಎಲ್ಲರ ಮನೆಗೂ ಮೊದಲು ಹೋಗ್ಬಿಟ್ಟು ಕೊಟ್ಬಿಟ್ಟು ಆಮೇಲೆ ತಿರವ ಈ ಕಡೆ ಬೀದಿಗೆ ಬರೋಣ. ಇನ್ನೇನು ಮಾಡೋಕ್ಕಾಯ್ತದೆ? ಹಾಂ, ಇವನ್ ಮಾತು ಕೇಳೋಕ್ಕಿಲ್ಲ. ಏನ್ಲ ಸರಿ ಏನ್ಲ? ಹಾಂ, ನಿನ್ನ ಫ್ರೆಂಡ್ಸ್ಗಳಿಗೆಲ್ಲ ಕೊಡ್ತೀವಿ ನಾವೇ ತಗೊಂಡೋಗಿ. ಹಾಂ, ಈಗ ಖುಷಿ ಏನು ಹೇಳು? ಹಾಂ, ಈಗ ಸರಿ ಹೋಯ್ತಾ, ನೆಮ್ಮದಿ ಆಯ್ತಾ ನಿನಗೆ? ಹಾಂ, ಹೋಗೋಣೇನು ನಾವು, ತಡ ಆಯ್ತು ಕಣ್ಲಾ. ಆ ಅಜ್ಜಿ ಇಲ್ಲ ಕಣಜ್ಜಿ, ಆದ್ರೂ ನಾನು ಎಲ್ಲಿ ಬೀರಂಗೆ ಆಗಕ್ಕಿಲ್ಲ, ಅವರೆಲ್ಲವ ನನ್ನ ಆಡ್ಕೋತಾರೆ. ಏನ್ಲ ನಿಮ್ಮ ಅಜ್ಜಿನೂ ನಿಮ್ಮ ಅಮ್ಮ ಬಂದಿತ್ತು ಎಳ್ ಬೀರಕ್ಕೆ, ನೀನು ಬರಲೇ ಇಲ್ಲ, ಯಾಕ್ಲಾ ನೀನು ಕೊಟ್ಟು ಕಳಿಸ್ತಿಲ್ವಾ ಅಂತೆಲ್ಲವ ಆಡ್ಕೋತಾರೆ ಕಣಜ್ಜಿ, ನಿಂಗೆ ಗೊತ್ತಾಗಕ್ಕಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲವ ಸ್ಕೂಲಲ್ಲೆಲ್ಲ ಆಡ್ಕೊಂಡು ರೇಗಿಸ್ತಾರೆ, ನೀನೇನು ಹಿಂಗೆ ಹೇಳ್ಬಿಡ್ತೀಯ ಬರೀ ಹೆಣ್ಮಕ್ಳು ಬೀರೋದು ಅಂತವ. ಅವರು ಗೊತ್ತಾಗಬೇಕಲ್ಲ ಬರೀ ಹೆಣ್ಮಕ್ಳು ಬೀರೋದು ಅಂತವ, ಅವ್ರು ಹೆಂಗೆ ರೇಗಿಸ್ತಾರೆ ಅಂತ ಗೊತ್ತು ನಿನಗೆ? ನಿನಗೇನು ಗೊತ್ತಾಯ್ತದ? ಹೋಗು, ಯಾವಾಗ ಹಿಂಗೆ ಮಾಡ್ತೀಯ ನೀನು? ತಾತನಾದರೂ ಇದ್ದಿದ್ರೆ ಹೇಳುವೆ, ನಮ್ಮ ಅಜ್ಜಿ ಎಲ್ಲವ ಸರಿ ಮಾಡ್ತಾರೆ, ನೀನೇ ಬೀರುವಾಗ್ಲ ಅಂತ ಕಳ್ಸಿರೋದು. ಈ ಅಮ್ಮನ ಹತ್ರ ಏನು ಹೇಳಿದ್ರು ಏನು ಪ್ರಯೋಜನ ಇಲ್ಲ, ಬರೀ ಬೈತದೆ. ಇನ್ನು ನಿನ್ನ ಹತ್ರ ಹೇಳಿದ್ರು ನೀನು ಹಂಗೆ ಆಡ್ತೀಯ. ನಂಗೂ ಕೋಳಿ ನಾನು ಬೀರ್ಬಿಟ್ಟು ಬರ್ತೀನಿ. ನಾನೇನು ಜಾಸ್ತಿ ಜನ ಮನೆಗೆ ಹೋಗಲ್ಲ, ಒಂದು ಸ್ವಲ್ಪ ಜನ ಮನೆಗೆ ಹೋಯ್ತೀನಿ, ಕೊಡಿ. ಏ ಅತ್ತೆ ಹೋಗ್ಲಿ ಬಿಡಿ ಅತ್ತೆ, ಅತ್ತೆಗಿ ಇದು ಯಾಕೆ ಹಿಂಗೆ ಆಡೋದು ಒಯ್ದ ಗೊತ್ತಿಲ್ವಲ್ಲ ಹಿಂಗೆ. ಹಾಂ, ಹಬ್ಬದ ದಿನ ಇದು ಯಾಕ್ಲ ಪಾಪ ಹಿಂಗೆ ಆಡಿಯ ನೀನು? ಹಾಂ, ಹೇಳ್ದಷ್ಟು ಮಾತು ಕೇಳೋಕಿಲ್ವಲ್ಲ ನೀನು? ಹಾಂ, ಅವಾಗಿಂದ ಅತ್ತೆ ಹೇಳ್ತಾ ಇಲ್ವ ಅಲ್ಲಿ? ಹಾಂ, ಅಜ್ಜಿ ಹೇಳಿ ಎಳಿತೈತೆ, ಹೋಗ್ಬಾರ್ದು ಕಣ್ಲ. ಆ ಹೆಣ್ಮಕ್ಳು ಬೀರೋದು ಕಣ್ಲ, ಗಂಡು ಮಕ್ಳೆಲ್ಲ ಬೀರೋದು. ಆ ಜನ ಎಲ್ಲ ಆಡ್ಕೋತಾರೆ, ಇವ್ರ ಮನೇಲಿ ಹೆಣ್ಮಕ್ಳಿಲ್ವ, ಇವ್ರನ್ನ ಯಾಕೆ ಕಳ್ಸೋರೆ ಅಂತವ ಅಂತವ. ಹಾಂ, ಹೇಳ್ತಿರೋದು ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ ನೀನು, ಹಿಂಗೆ ಆಡ್ತೀಯ ಒಳ್ಳೆಯ. ಏ ಅಲ್ಲ ಆಯಿತು, ಒಂದು ಕೆಲಸ ಮಾಡೋಣ. ಹಾಂ ಏನತ್ತೆ, ನಾನು ಯೋಚನೆ ಮಾಡ್ತಾ ಇದ್ದೆ ತೆಗಿ. ಆ ನಾವು ಬೇರೆಯವ್ರ ಮನೆಗೆಲ್ಲ ಬೀರಕ್ಕೆ ಹೋಗೋಣ, ಇವನ ಸ್ನೇಹಿತರ ಮನೆಗೆ ಅವರೇ ಹೋಗಿ ಹೋಗಿ ಬೀರ್ಬಿಟ್ಟು ಬರಲಿ ಅತ್ತಿಗೆ. ಅವನಾರ ಪ್ರಜ್ವಲ, ಕೃಷ್ಣ, ಆ ಸುನೀಲ, ಆ ಅವ್ರ ಮನೆಗೆಲ್ಲ ಅತ್ತಿಗೆ ಇವನ್ನೇ ಕಳ್ಸೋಣ. ಆ ಒಂದು ಈಟು ಹೋಗಿ ಬೀರ್ಬಿಟ್ಟು ಬರಲಿ ಅತ್ತಿಗೆ. ಇನ್ನೇನು ಮಾಡೋಕ್ಕಾಯ್ತದೆ, ಈ ಹುಡುಗ ಕೇಳಕ್ಕಿಲ್ಲ. ಹಾಂ ಸರಿ ಏನಪ್ಪ, ಹಾಂ ನಿನಗೇನು ಇವಾಗ ನಿನ್ನ ಸ್ನೇಹಿತರು ತಾನೇ ಬೈಯೋದು ಎಳ್ಳು ಬೀರಕ್ಕೆ ಬಂದಿಲ್ಲ ಅಂತವ, ಅವ್ರ ಮನೆಗೆ ತಗೊಂಡೋಗಿ ಕೊಡು. ಇನ್ನು ಮಿಗ್ದವ್ರ ಮನೆಗೆ ನಾವು ಬೀರ್ಕೊ ಬರ್ತೀವಿ, ಅವ್ರ ಮನೆಗೆ ಹೋಗು, ಸರಿನಾ? ಹಾಂ ಹ್ಞೂ ಸರಿ ಕಣಮ್ಮ, ಅಷ್ಟಾದ್ರೂ ನಂಗೆ ಎಷ್ಟೋ ನೆಮ್ಮದಿ ಆಗುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲ ಹೆಂಗೆ ಬೈತಾರೆ ನಿಮ್ಗೆ ಗೊತ್ತಿಲ್ಲ ಕಣಮ್ಮ. ನೀವೇನೋ ಇಲ್ಲಿ ಮನೇಲಿ ಇರ್ತೀರಾ, ನಾನು ಸ್ಕೂಲ್ಗೆ ಹೋದಾಗ ಎಲ್ಲ ರೇಗಿಸ್ತಾರೆ. ಹ್ಞೂ ಆ ಮಂಜುನ ಮನೇಲಿ ಎಳ್ಳು ಬೆಲ್ಲ ಮಾಡಿರ್ಲಿಲ್ವೇನೋ, ಅವ್ನು ನಮಗೆ ತಂದೆ ಕೊಟ್ಟಿಲ್ಲ, ಆ ನಮ್ಮ ಮನೆದೆಲ್ಲ ತಿನ್ಕೊಂಡು ಹೋದ ಅಂತವ. ನಾನು ಪ್ರಜ್ವಲನ ಮನೇಲಿ, ಸುನೀಲನ ಮನೇಲಿ, ಎಲ್ಲರ ಮನೇಲೂ ತಿಂದು ಬಂದಿದ್ದೀನಿ ಗೊತ್ತಾ. ಈಗ ನಾನು ತಗೊಂಡೋಗಿ ಕೊಡಲಿಲ್ಲ ಅಂದರೆ ಅವರು ನೋಡು ನಮ್ಮ ಮನೇಲಿ ಮಾತ್ರ ತಿನ್ಕೊಂಡು ಹೋದ, ಅವ್ರ ಮನೇಲಿ ಮಾಡಿಲ್ವೇನೋ, ಆ ತಂದೆ ಇಲ್ಲ ಹಂಗೆ ಹಿಂಗೆ ಅಂತೆಲ್ಲ ಆಡ್ಕೋತಾರೆ. ಆ ಜಿಪ್ನ ಜಿಪ್ನ ಅಂತೆಲ್ಲ ಆಡ್ಕೋತಾರೆ ಗೊತ್ತಾ. ನಿಮಗೇನೋ ಹಿಂಗೆ ಅಂದ್ಬಿಡ್ತೀರಾ. ಆಯಿತು, ಇವಾಗ ನೀನು ಹೇಳಿದ ಸರಿ. ಹಾಂ ಅಜ್ಜಿಗೆ ಹೇಳು. ಹಾಂ ಅಜ್ಜಿ ಒಪ್ಕೊಂಡ್ರೆ ನಾನು ಹೋಗಿ ನನ್ನ ಸ್ನೇಹಿತರ ಮನೆಗೆಲ್ಲವ ಕೊಟ್ಬಿಟ್ಟು ಬರ್ತೀನಿ. ಹ್ಞೂ ಜಾಸ್ತಿ ಜನಕ್ಕೇನು ಕೊಡಲ್ಲ, ಬರೀ ಪ್ರಜ್ವಲ, ಸುನೀಲ, ಕೃಷ್ಣ, ಅವನು ಇವನು ಪಾಪಣಿ ಅವನಲ್ಲ, ಅವನಿಗೊಬ್ನಿಗೆ ಕೊಡ್ತೀನಿ ಅಷ್ಟೇ. ಹ್ಞೂ ಅವನು ಇವಾಗ ಆಟ ಆಡೋಕೆ ಬರ್ತಾನೆ ನಮ್ಮ ಜೊತೆಲಿ. ಅದೇ ಯಾರು ನೆಲ್ಲಿ ರಿಪೇರಿ ಮಾಡಕ್ಕೆ ಹೋಯ್ತಾರಲ್ಲ ಅವ್ರ ಮಗ ಪಾಪಣಿ, ಅವ್ರ ಮನೆಗೆ ಒಂದಕ್ಕೆ ಹೋಗಿ ಕೊಟ್ಟು ಬರ್ತೀನಿ ಅಷ್ಟೇ. ಇನ್ನು ಯಾರ ಮನೆಗೂ ಕೊಡೋಕ್ಕಿಲ್ಲ ಕಣಮ್ಮ. ಆಯ್ತು ಬಿಡಪ್ಪ ಆತಾಗ ಆಯಿತು. ನೀನು ಎಲ್ಲಿ ಬಿಟ್ಟಿಯಪ್ಪ ನೀನು, ಹೇಳಮ್ಮ ಎಲ್ಲಿ ಕೇಳ್ತೀನಿ ನೀನು? ಹಾಂ ಹಿಂಗೆ ಒಬ್ಬನೇ ಒಬ್ಬನೇ ಅಂತ ಮುದ್ದು ಮಾಡಿ ಮುದ್ದು ಮಾಡಿ ಬೆಳೆಸ್ಬಿಟ್ವಲ್ಲ ನಾವು. ಹಾಂ ಅದಕ್ಕೆ ಹಿಂಗೆ ಹೆಚ್ಕೊಂಡಿರೋದು ಬಿಡು ನೀನು. ನಿನಗೆ ಅವಾಗಿಂದ ಕೈ ಕಾಲು ಮುರ್ದು ಕೂರ್ಸಿದಿರ ಮೂಲೆಯಲ್ಲಿ ಗೊತ್ತಾಗಿರೋದು. ಏನೋ ಪಾಪ ಒಬ್ಬನೇ ಇದ, ಹಾಂ ಸುಮ್ಮನೆ ಯಾಕೆ ನಾವು ಬೈಯೋದು ಪಾಪ ಹೊಡಿಯೋದು ಅಂತವ. ನಿಮ್ಮ ತಾತನ ಬೇರೆ ಮುದ್ದು ಜಾಸ್ತಿ ಹತ್ಕೊಂಡ ನಿನಗೆ. ಹಾಂ ಸುಮ್ಮನಿರಕ್ಕಿಲ್ಲ ನಿಮ್ಮ ಅಜ್ಜ, ಅದು ಇದು ಕೇಳಿ ಕೇಳಿದ್ನೆಲ್ಲ ಕೊಡಿಸ್ಬಿಡ್ತದೆ. ಹಾಂ ನೀನು ಹೇಳಿದಕ್ಕೆಲ್ಲ ಸಹಿ ಅಂತದ್ ನೋಡು, ಅದಕ್ಕೆ ನಿನಗೆ ಹಿಂಗೆ. ಹ್ಞೂ ಈಗ ಆಯಿತು, ನಿಮ್ಮ ಅಮ್ಮನೇ ಒಪ್ಕೊಂಡವಳಲ್ಲ, ಹಾಂ ಒಂದು ಕೆಲಸ ಮಾಡು. ಹಾಂ ತಗೊಂಡೋಗಿ ಮೊದ್ಲಿಗೆ ನೀನು ನಿನ್ನ ಫ್ರೆಂಡ್ಸಿಗೆಲ್ಲ ಕೊಟ್ಬಿಟ್ಟು ಬಂದ್ಬಿಡಪ್ಪ ಬಿರ್ನೆ. ಹಾಂ ಬಿರ್ನೆ ಬಂದರೆ ನಾವು ಈ ಕಡೆಯಿಂದ ಹೋಯ್ತೀವಿ. ಹಾಂ ಏನು ಆಮೇಲೆ ಎಲ್ಲರೂ ಮನೆ ಬಿಟ್ಬಿಟ್ಟು ಹೋದರೆ ಇಲ್ಲಿ ಮನೆ ತಾವು ಯಾರು ಇರ್ತಾರೆ ಹೇಳು? ಹಾಂ ಯಾರಾದ್ರು ಒಬ್ರು ಮನೆ ತಾವು ಇರಬೇಕು. ಬಟ್ ಬಿ ಹೋಗಿ ಹಾಂ ಪಟಪಟ ಅಂತ ಕೊಟ್ಬಿಟ್ಟು ಬಿರ್ನೆ ಬಂದ್ಬಿಡು. ಹಾಂ ತಡ ಮಾಡಬಾರ್ದು ಆಮೇಲೆ. ಹಾಂ ಹೇಳ್ತಾ ಇದ್ದೀನಿ ನೋಡಿ ಇವಾಗಲೇ, ತಡ ಮಾಡಬೇಡ, ಬಿರ್ನೆ ಹೋಗಿ ಬಿರ್ನೆ ಕೊಟ್ಬಿಟ್ಟು ಹಾಂ ಬೇಗ ಬೇಗ ಅವ್ರ ಮನೇಲಿ ತಿನ್ಕೊಂಡು ಗಿನ್ಕೊಂಡೆಲ್ಲ ಕುತ್ಕೋಬಾರ್ದು. ಒಬ್ಬಟ್ಟು ಗಿಬ್ಬಟ್ಟು ಮಾಡೋರೆ, ಪಂಗಲ್ ಗಿಂಗಲ್ ಮಾಡೋರೆ ಅಂತವ ತಿನ್ಕೊಂಡು ಕುತ್ಕೋಬಾರ್ದು. ಹಾಂ ಬಿರ್ನೆ ಕೊಟ್ಬಿಟ್ಟು ಬಾ, ನಾನು ನಿಮ್ಮಮ್ಮ ಆಮೇಲೆ ಹೋಯ್ತೀವಿ. ಹಾಂ ಸರಿ ಕಣಜ್ಜಿ, ಆಯಿತು. ಹಾಂ thanks ಕಣಜ್ಜಿ, thanks ಕಣಮ್ಮ. ಹಾಂ ಇವತ್ತೇ ಕಣಮ್ಮ ನೀನು ಫಸ್ಟ್ ಟೈಮು ಹಾಂ ಏನೋ ಒಂದು ಹಾಂ ನನ್ನ ಪರವಾಗಿ ಮಾತಾಡಿ ಅಜ್ಜಿನ ಒಪ್ಸಿರೋದಂತುವೆ ಇವತ್ತೇ ಬಿಡು. ಹಾಂ ಕೊಡಮ್ಮ, ನಾನು ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ. ಅಮ್ಮ ಕೊಡು, ಈ ಬಟ್ಲೆನೇ ತಗೊಂಡೋಗ್ಲಾ? ಹ್ಞೂ ಕಣ್ ಪಾಪ, ತಗೊಂಡೋಗಿದ್ನೇಯ. ಹಾಂ ಕೊಟ್ಬಿಟ್ಟು ಬಾ, ಬಿರ್ಬಿರ್ನ ಬರಬೇಕು. ತಡ ಗಿಡ ಮಾಡಿದೆ ಹಾಂ ಮುಂದಿನ ಸತಿಯಿಂದ ಕಳ್ಸೋದಿಲ್ಲ ನೋಡಿ, ಈಗಲೇ ಹೇಳ್ತಾ ಇವ್ನಿ. ಹಾಂ ಸರಿ ಕಣಮ್ಮ, ಆಯಿತು. ಅಮ್ಮ ಇದೇನಮ್ಮ ಇದ್ರಲ್ಲಿ ಏನಮ್ಮ ಒಂದು ಈಟು ಪೇಪರ್ಮೆಂಟು ಹಾಕಿಲ್ಲ ನೀನು?
ಆಮೇಲೆ ಇದು ಸಕ್ಕರೆ ಹೆಚ್ಚಾಕ್ತಾರಲ್ಲಮ್ಮ, ಏ ಗಣಪತಿ ಆನೆ ಅದು ಇದು ಏನೇನು ಇರ್ತದಲ್ಲಮ್ಮ, ಲಕ್ಷ್ಮಿ ಎಲ್ಲಮ್ಮ, ಆ ಸಕ್ಕರೆ ಹೆಚ್ಚು ಅಂತ ನೋಡು. ಆ ಬಿಳಿ ಕಲರು, ಕೆಂಪು ಕಲರು, ಆಮೇಲೆ ಪಿಂಕ್ ಕಲರು ಅದೆಲ್ಲ ಇರುತ್ತಲ್ಲಮ್ಮ, ಎಲ್ಲಮ್ಮ ಅವೆಲ್ಲವ ಅದು ತಿನ್ಕೊಬಿಟ್ಟೆ ಎಲ್ಲ ಎತ್ಕೊಂಡು. ಆಮೇಲೆ ಕಲರ್ ಕಲರ್ ಪೇಪರ್ಮೆಂಟ್ ಹಾಕ್ತಾರಲ್ಲಮ್ಮ ಅವೆಲ್ಲಮ್ಮ. ಯಾ- ಏನಮ್ಮ ಏನು ಹಾಕಿಲ್ಲ ಹಿಂಗೆ ಮಾಡಿದೀಯ ಒಳ್ಳೆಯ. ಏ ಲೇ ಪಾಪ, ಏ, ನಿಮ್ಮ ಅಜ್ಜನೂ ಅಜ್ಜಿ ಇಬ್ರು ತಿನ್ನಕ್ಕಿಲ್ಲ ಕಣ್ಲ, ಅದೆಲ್ಲ ಹಾಕಿದ್ರೆ ಪೇಪರ್ಮೆಂಟ್ ಎಲ್ಲವ ಆ ಅಜ್ಜಂಗೂ ಅಜ್ಜಿಗೂ ಇಷ್ಟ ಆಗಕ್ಕಿಲ್ಲ. ಅವೆಲ್ಲ ನಾವು ಮುಂಚೆಲ್ಲೂ ಹಾಕ್ತಿರ್ಲಿಲ್ಲ ಕಣ್ಲೆ, ಆ, ಅದಕ್ಕೆ ಹಾಕ್ಲಿಲ್ಲ ತೆಗಿ. ಆ ಪೇಪರ್ಮೆಂಟ್ ಗಿಪರ್ಮೆಂಟ್ ಏನು ಬಾ ಸಕ್ಕರೆ ಹೆಚ್ಚೆಲ್ಲವ ಹಾಕಕ್ಕಿಲ್ಲ ನಮ್ಮ ಮನೇಲಿ ಅಂತ ಹೇಳಿ ಹೋಗ್ಲಾ, ಯಾರು ಕೇಳಕ್ ಬರ್ತಾರೆ ಅಲ್ಲಿ ಕಣ್ಲ. ನಿನ್ನ ಏಳು ಬೀರ ಕರೆಸ್ತಿರೋದೆಯಾ ಹೆಚ್ಚು, ಆ ಅಂಥದ್ರಲ್ಲಿ ನಿನಗೆ ಪೇಪರ್ಮೆಂಟ್ ಅಂತೆ ಸಕ್ಕರೆ ಹೆಚ್ಚಂತೆ, ಆ ಇವೆಲ್ಲ ಆಡಂಗಿದ್ರೆ ಇಟ್ಬಿಟ್ಟು ಹೋಗಿಲ್ಲಿ, ಯಾರಿಗೂ ಕೊಡಕ್ಕೆ ಹೋಗ್ಬಿಡಿ, ಏನೂ ಇಲ್ಲ. ಆ ಹೇಳ್ದಷ್ಟು ಕೇಳಬೇಕು, ಸುಮ್ ತಗೊಂಡು ಕೊಟ್ಟು ಬರಂಗಿದ್ರೆ ಹೋಗು, ಇಲ್ಲ ಕೊಡಿಲ್ ತತಾರಿಲಿ ಹೋಯ್ತೀವಿ ನಾನು ಅತ್ತೆ, ನಮಗೆ ತಡ ಆಯ್ತದ ಬಂದಿಲ್ಲ, ಅಡುಗೆ ಬೇರೆ ಮಾಡಬೇಕು, ತತಾರಿಲಿ ಹೋಯ್ತೀವಿ. ಏನು ಹಂಗೆ ಪೇಪರ್ಮೆಂಟ್ ಅಂತ ಇವನಿಗೆ ಸಕ್ಕರೆ ಹಂಚಂತೆ ಮಾ ವಾಗ ಮತ್ತ ಆ, ಯಾರಮ್ಮ ಹಿಂಗೆ ತಿಂತಾರೆ ಪೇಪರ್ಮೆಂಟಿಂದಂಗೆ ಸಕ್ಕರೆ ಹಚ್ಚಿಲ್ದಂಗೆ ಯಾರು ತಿನ್ನಕ್ಕಿಲ್ಲ ಕಣಮ್ಮ ಈ ಕಾಲದಲ್ಲಿ. ಏ, ಆ, ವಾಗಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟು ಎಷ್ಟೊಂದು ಸಕ್ಕರೆ ಹೆಚ್ಚು ಈ ಪೇಪರ್ಮೆಂಟ್ ಎಲ್ಲ ತಗೊಬಂದವ್ರೆ, ನೀನು ಬೇರೆ ಇದೇನು ಹಾಕ್ದಂಗೆ ಹಂಗೆ ಕೊಡ್ತಾ ಇದೀಯ, ಎಷ್ಟು ಆಡ್ಕೋತಾರೆ ಗೊತ್ತ ನನ್ನ. ಏಯ್ ಯಾವಾಗಲೂ ಹಿಂಗೆ ಮಾಡ್ತೀರಿ ಕಣಮ್ಮ ನೀವೆಲ್ಲ. ನೀವು ತಿನ್ನಕ್ಕಿಲ್ಲ ಅಂದರೆ ಬೇರೆದು ಮಾಡ್ಕೊಳ್ಳಿ, ನನಗೆ ಬೇರೆದು ಮಾಡ್ಕೊಡ್ಬೇಕಿತ್ತು. ಇವಾಗ ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟು ಆಡ್ಕೋತಾರೆ. ಆ, ಈಗ ಒಂದು ಕೆಲಸ ಮಾಡ್ತೀನಿ, ಆ ಮೊದಲಿಗೆ ಅಂಗಡಿಗೆ ಹೋಗಿ ಪೇಪರ್ಮೆಂಟು ಸಕ್ಕರೆ ಹೆಚ್ಚೆಲ್ಲ ಸಿಗ್ತದೆ ಗುಂಡಿನ ಅಂಗಡೀಲಿ, ತಗೊಬಂದ್ಬಿಡ್ಲಾ? ಹಾಂ ಬೆರೆಸ್ಕೊಂಡು ಆಮೇಲೆ ತಗೊಂಡು ಹೋಗ್ಲಾ? ಛೋ, ಈ ಹುಡ್ಕೊಂದು ಒಳ್ಳೆ ಆಯ್ತಲ್ಲ. ಆಯ್ತು ಹೋಗ್ಲಾ ಹಂಗಾರೆ, ಬಿರ್ ಬಿರ್ನ ಹೋಗಿ ಅದೇನು ತಗೊಬಂದ್ಬಿಡು. ಹಾಂ ಬಿರ್ ಕೊಟ್ಬಿಟ್ಟು ಬರ್ಬೇಕಣಪ್ಪ, ಹೋಗಪ್ಪ ನೀನು. ಹಾಂ ಬಿರ್ನ ಹೋಗು ಪಾಪ. ಹಾಂ ಓಡೋಗು, ಓಡೋಗಿ ಅಲ್ಲಿ ಲೆಕ್ಕ ಬರ್ಸ್ಬಿಟ್ಟು ಬಾ ಗುಂಡಿನ ಅಂಗಡೀಲಿ. ಹಾಂ ಪೇಪರ್ಮೆಂಟ್ ಅದು ಏನೇನು ಬೇಕು ಎಸ್ ಎಸ್ ಬೇಕು ಎಲ್ಲ ತಗೋಬಾ. ಹಾಂ ಬೇಗ ಹಾಕೊಡ್ತೀನಿ, ತಗೊಂಡು ಹೋಗುವಂತೆ. ಹಾಂ ಸರಿ ಅಮ್ಮ, ಓಕೆ ಬಾಯ್, ಹೋಗ್ಬಿಟ್ಟು ಬರ್ತೀನಿ ಬೇಗ. ವೀಕ್ಷಕರೇ, ನಾನು ಪೇಪರ್ಮೆಂಟ್ ಎಲ್ಲ ತೊಗೊಬರ್ತೀನಿ, ಬೇಗ ಹೋಗಿ. ಅಲ್ಲಿವರೆಗೂ ನಮ್ಮ ವೀಡಿಯೋಗಳನ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್, ಸಿಯಾ.